ಆದ್ರೆ ಇವಾಗ ಇಲ್ದಿರುವಂತ ಪ್ರಶ್ನೆ ಇರೋದು, ಯಾರಾದ್ರೂ ಆ ಒಂದು ಗ್ರೂಪ್ ಅಲ್ಲಿ ಮೊದಲನೇದಾಗಿ ಪಾಕಿಸ್ತಾನ್ ಅಂತ ಹೇಳಿದಾರ?
ಹ್ಞೂ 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 ಓಕೆ.
That is the first ಪ್ರಶ್ನೆ. ಓಕೆ, ಅದನ್ನ ಆನ್ಸರ್ ಮಾಡ್ಲಿಕ್ಕೆ on the base of auditory ನಿಮ್ಗೇನ್ ಕೇಳಿಸ್ತಾ ಇದೆ ಅದ್ರ ಬೇಸಿಸ್ ಮೇಲೆ ಫಸ್ಟ್ ಎಲ್ಲಾ ಮೀಡಿಯಾದ್ರು ಕೂಡ ಇದನ್ನೇ ಫಸ್ಟ್ ಪ್ರಕ್ರಿಯೆ ಮಾಡಿರೋದು.
ಹ್ಞೂ ಹ್ಞೂ
ಓಕೆ, ಕೇಳಿಸ್ಕೊಂಡು ನಮ್ಗೆ ನಾವು ಪಾಕಿಸ್ತಾನ ಕೇಳಿಸುತ್ತೆ, ನಮಗೆ ನಾಜೀರ್ ಸಾಬ್ ಕೇಳಿಸುತ್ತೆ ಅಂತ ಅವ್ರು ಮಾಡಿರ್ತಾರೆ.
ಹ್ಞೂ
ಸೆಕೆಂಡ್ ಆಸ್ಪೆಕ್ಟ್ is that ಆ ಒಂದು ಫೋನೋಟಿಕ್ಸ್, ನಾವು ಯಾವ ಒಂದು ಅಕ್ಷರನ ಯಾವ ಒಂದು ವರ್ಡ್ನ ನಾವು ಮಾತಾಡ್ಬೇಕಾದ್ರೆ ಯಾವ ರೀತಿ ನಮ್ಮ ಲಿಪ್ ಮೂವ್ಮೆಂಟ್ ಇರುತ್ತೆ ಅದರ ಆಧಾರಿತವಾಗಿ ನಾವು ಅದನ್ನ ಕಂಪೇರ್ ಮಾಡೋ ಪ್ರಯತ್ನ ಮಾಡಿದೀವಿ.
ಹ್ಞೂ ಹ್ಞೂ
And in fact we are positive and successful in that.
Okay.
Okay, but ಮೂರನೇ ಪ್ರಶ್ನೆ ಬಂದು ಅದು ಅವರೇ ಅವ್ರದ್ದನ್ನ ವಾಯ್ಸ್ ಅದು ಅಂತ ಪ್ರಶ್ನೆ ಬಂದಾಗ, ಇವಾಗ ನಾವು ಆ ಲಿಪ್ ಬೇಸಿಸ್ ಮೇಲೆ ಅವರು ಅಂತ ಐಡೆಂಟಿಫೈ ಮಾಡ್ತೀವಿ, ಮತ್ತೆ ಆ ಲಿಪ್ ಬೇಸಿಸ್ ಮೇಲೆ ಪಾಕಿಸ್ತಾನ್ ಅಂತ ಐಡೆಂಟಿಫೈ ಮಾಡ್ತಿದ್ವಿ ನಾವು.
ಹ್ಞೂ
ಆ ವಾಯ್ಸು ಅವ್ರದ್ದೇನಾ ಅಂತ ಪ್ರಶ್ನೆ ಬಂದಾಗ ಅವಾಗ ಅವರ ವಾಯ್ಸ್ನ ಸ್ಯಾಂಪಲ್ನ ತಗೊಂಡು ಆ ವಾಯ್ಸ್ ಸ್ಯಾಂಪಲ್ ಕಂಪೇರ್ ಮಾಡೋದ್ರಿಂದ ಇವರೇ ಹೇಳಿದಾರ ಇವರೇ ಹೇಳಿಲ್ವಾ ಅಂತ ಪ್ರಶ್ನೆ ಬರುತ್ತೆ.
ಹ್ಞೂ
ಅದಾಗಿ ನಾಲ್ಕನೇ ಪ್ರಶ್ನೆ ಮತ್ತೆ ಬರುತ್ತೆ, ಎಂಟೈರ್ ವಿಡಿಯೋ ಕ್ಲಿಪ್ಪಿಂಗ್ ಏನ್ ಬ್ರಾಡ್ಕಾಸ್ಟ್ ಆಗಿತ್ತು ಅದು ಜೆನ್ವಿನ ಅಥವಾ ಅದನ್ನ ಯಾವ್ದು ಟ್ರಿಮ್ ಮಾಡಿ ಕಟ್ ಅಂಡ್ ಪೇಸ್ಟ್ ಮಾಡಿ ಯಾರು ಬ್ರಾಡ್ಕಾಸ್ಟ್ ಮಾಡಿದಾರಾ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಒಂದು ಆಡಿಯೋ ಅಥವಾ ವಿಡಿಯೋ ಅಂತ ಪ್ರಶ್ನೆ ಬಂದಾಗ ಅದಕ್ಕಿರುವಂತ ಪ್ರಶ್ನೆಗಳು ಹಲವಾರು ಇರ್ತದೆ.
ಹ್ಞೂ
ಹಲವಾರು ಪ್ರಶ್ನೆಗಳಲ್ಲಿ ಇವತ್ತಿನ ಒಂದು ಈ ಪ್ರಕರಣಕ್ಕೆ ಸಂಬಂಧಪಟ್ಟಿರುವಂತ ಒಂದು ಮೇಜರ್ ಪ್ರಶ್ನೆ ಏನಪ್ಪಾ ಅಂತ ಕೇಳಿದ್ರೆ, ಯಾರಾದ್ರೂ ಅಲ್ಲಿ ಪಾಕಿಸ್ತಾನ್ ಅನ್ನೋ ಒಂದು ಶಬ್ದನ ಪ್ರಯೋಗ ಮಾಡಿದಾರ ಅಂದ್ಬಿಟ್ರಂತದ್ದು.
ಹ್ಞೂ ಹ್ಞೂ ಓಕೆ.
ಅದಕ್ಕೆ ಬೇಕಾಗಿರುವಂತ ಆಡಿಟರಿ ಅನಾಲಿಸಿಸ್, ಅದಕ್ಕೆ ಬೇಕಾಗಿರುವಂತ ವಿಜುವಲ್ ಅನಾಲಿಸಿಸ್, ಓಕೆ, ಅಂದ್ರೆ ಫೋನೋಟಿಕ್ಸ್ ಬೇಸಿಸ್ ಮೇಲೆ ಅದ್ರ ಇಟ್ಕೊಂಡು ನಾವು ಎಕ್ಸಾಮಿನೇಷನ್ ಮಾಡಿ ಅದಕ್ಕೆ ಏನು ಲಾಜಿಕಲ್ ಜಸ್ಟಿಫಿಕೇಶನ್ಸ್ ಏನ್ ಮತ್ತೆ ಸೈಂಟಿಫಿಕ್ ಜಸ್ಟಿಫಿಕೇಶನ್ಸ್ ಏನ್ ಬರ್ಬೇಕಿದೆ.
ಹ್ಞೂ ಹ್ಞೂ ಹ್ಞೂ
The question which is to be answered, was there a pronunciation of the word Pakistan?
ಹ್ಞೂ ಹ್ಞೂ
Okay, with the available findings in my report, that is affirmative.
ಹ್ಞೂ Okay.
Okay, I've got the detailed, logical and technical assessments done on the same parameter.
ಹ್ಞೂ
Auditory assessment basis ಮೇಲೆ ಕೂಡ ಮತ್ತು ವಿಜುವಲ್ ಓಕೆ ಬೇಸಿಸ್ ಮೇಲೆ ಎರಡೂ ಆಧಾರಿತವಾಗಿ ನಾನು ಅದನ್ನ ಫೈಂಡಿಂಗ್ಸ್ ತೋರಿಸಿದ್ದೀನಿ ನನ್ನ ರಿಪೋರ್ಟ್ ಅಲ್ಲಿ.
ಹ್ಞೂ Okay.
When you ask me what is the accuracy, I would say it's 100% to the extent to answer, was there a pronunciation of the word Pakistan?
I see.
Other question, speaker identification ಬಗ್ಗೆ ಬಂದಾಗ ಇನ್ ಮುಂದಕ್ಕೆ ಅದು ವಿಚಾರಣೆ ಮಾಡಲಿ, samples ತಗೊಳ್ಳಿ, ಅದನ್ನ ಹೋಗಿ ಎಕ್ಸಾಮಿನೇಷನ್ ಮಾಡಿಸ್ಲಿ.
Correct, correct,
Okay, if sample is given to me, I can also examine it.
correct.
ಗೊತ್ತಾಯ್ತಾ? ಅದು left to the investigation officer and investigation agency right now.
ಅಂದರೆ ನಿಮಗೆ ಆ ವ್ಯಕ್ತಿ ಯಾರೋ ಕೂಗಿದ್ದಿರಬಹುದಾದಂಥ ವ್ಯಕ್ತಿ ಯಾರನ್ನೋ ಬಹುಶಃ ನಾವು ಡಾಕ್ಟರ್ ಫಣೀಂದ್ರ ಅವರ ಮುಂದೆ ತಂದು ಬಿಟ್ಟಾಗ ನೀವು ಆತನ ವಾಯ್ಸ್ ಸ್ಯಾಂಪ್ಲಿಂಗ್ ತಗೊಂಡು ಪರ್ಸನ್ ಐಡೆಂಟಿಫಿಕೇಶನ್ ಕೂಡ ಮಾಡಬಹುದು ಅಂತ ಹೇಳ್ತಾ ಇದ್ದೀರಿ.
Correct.
Correct ಅಲ್ವಾ? ಬಟ್ ನೀವು ಇಲ್ಲಿ ಏನು ಕ್ಲೈಮ್ ಮಾಡ್ತಾ ಇರೋದು ಅಂತಂದರೆ, ನಾನು ಪರ್ಸನ್ ಐಡೆಂಟಿಫಿಕೇಶನ್ ಬಗ್ಗೆ ಮಾತಾಡ್ತಾ ಇಲ್ಲ. ಆ ಇಡೀ ವಿಡಿಯೋದಲ್ಲಿ ಆ ಶತ್ರು ರಾಷ್ಟ್ರದ ಹೆಸರು ಬಂದಿರೋದಂತೂ ಸತ್ಯ ಅಂತ ಹೇಳ್ತಾ ಇದ್ದೀರಿ. ಆಮೇಲೆ
ಮೀನಾಕ್ಷಿ, 2000 ರೂಪಾಯಿಗಾಗಿ ಎಂಥ ಕಳ್ಳನ್ ಮಕ್ಳಿಗೆ ಓಟ್ ಹಾಕ್ಬಿಟ್ಟೆ ನೀನು.